ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದೇ ಫೆಬ್ರವರಿ 6ನೇ ತಾರೀಕು ಗಿರೀಶ್ ಅವ್ರದ್ದು ಕನಕಪುರ ಟ್ರ್ಯಾಕಲ್ಲಿ ಆಕ್ಸಿಡೆಂಟಲ್ ಆಗಿ ಡೆತ್ ಆಗಿತ್ತಲ್ವ. ಸೊ ಅವ್ರಿಗೆ ನಾವು ಸುಮಾರು ಒಂದು ವಾರಗಳ ಕಾಲ ಎಲ್ಲ ಒಂದು ಸಹಾಯಧನವನ್ನು ಕೂಡ ಕಲೆಕ್ಟ್ ಮಾಡಿದ್ವಿ. ಸೊ ಇವಾಗ ಆ ಸಹಾಯಧನವನ್ನು ಅವರ ಒಂದು ಕುಟುಂಬಕ್ಕೆ ತಲುಪಿಸುವಂಥ ಟೈಮು ಕೂಡ ಬಂದಿದೆ. ಸೊ ನಾನು ಕೂಡ ಬ್ಯುಸಿ ಇದ್ದೆ. ಸೊ ಮುಂಚೆನೇ ತಲುಪಿಸೋದಾಗಿತ್ತು. ಅವರು ಕೂಡ ಬಂದಿದ್ದರು ಬೆಂಗಳೂರಿಗೇನೆ ಸ್ಥಳ ಮಹಜರು ಮಾಡೋಕ್ಕೆ, ಕನಕಪುರಕ್ಕೂ ಕೂಡ ಬಂದಿದ್ದರು. ಸೊ ಅದೇ ಟೈಮಲ್ಲಿ ತಲುಪಿಸ್ಬೋದಾಗಿತ್ತು. ಬಟ್ ನಾನು ಕೂಡ ಸ್ವಲ್ಪ ಪ್ರವಾಸದಲ್ಲಿ ಬ್ಯುಸಿ ಇದ್ದೆ ಡ್ಯೂಟಿಯಲ್ಲಿ. ಸೊ ಹಾಗಾಗಿ ಅಮೌಂಟನ್ನು ನಮಗೂ ಕೂಡ ಸ್ವಲ್ಪ ತಲುಪ್ಸೋಕ್ಕೆ ಲೇಟ್ ಆಯಿತು. ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ನಾನು ಇದೇ ತಿಂಗಳು 25ನೇ ತಾರೀಕು ಮಂಗಳವಾರ, ಓಕೆನಾ? ಸೊ ಮಂಗಳವಾರ ಸರಸಂಬ ಗ್ರಾಮಕ್ಕೆ ಭೇಟಿ ಕೊಟ್ಟು, ಸೊ ಎಲ್ಲ ಸ್ನೇಹಿತರು ಏನು ಸಹಾಯಧನವನ್ನು ಕೊಟ್ಟಿದ್ದಾರಲ್ವ ಗಿರೀಶ್ ಅವರ ಕುಟುಂಬಕ್ಕೆ, ಸೊ ಆ ಸಹಾಯಧನವನ್ನು ಇದೇ ತಿಂಗಳು 25ನೇ ತಾರೀಕು ಫೆಬ್ರವರಿ, ಓಕೆನಾ? ಸೊ ಬೆಳಗ್ಗೆ ಒಂದು 10 ಗಂಟೆಗೆ ಆಳಂದ ತಾಲೂಕಿನ, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಸರಸಂಬ ಗ್ರಾಮಕ್ಕೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ 25ನೇ ತಾರೀಕು ಭೇಟಿ ಕೊಡೋ ಮುಖಾಂತರ ಸೊ ಆ ಒಂದು ಕುಟುಂಬಕ್ಕೆ ಎಲ್ಲ ಸ್ನೇಹಿತರು ಕೊಟ್ಟಿರುವಂಥ ಧನ ಸಹಾಯವನ್ನು ಆ ಒಂದು ಕುಟುಂಬಕ್ಕೆ ನಾನು ಸ್ವಂತವಾಗಿ ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಮುಖಂಡರ ಜೊತೆ ಸೇರಿ ಸೊ ಆ ಒಂದು ಸಹಾಯಧನವನ್ನು ಅವರ ಕುಟುಂಬಕ್ಕೆ ತಲುಪಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಹಾಗಾಗಿ ನಿಯರ್ ಬೈ ಯಾರಾದರೂ ಆಳಂದ ತಾಲೂಕು ಅಥವಾ ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥ ಸ್ನೇಹಿತರು ಯಾರಾದರೂ, ಸೊ ನೀವು ಕೂಡ ಏನಾದರೂ ಅಲ್ಲಿಗೆ ಬರಂಗಿದ್ರೆ ನೋಡಿ, ಮಂಗಳವಾರ 25ನೇ ತಾರೀಕು ಸರಸಂಬ ಗ್ರಾಮಕ್ಕೆ ಬರ್ಬೋದು. ಸೊ ನಾನು ಕೂಡ 25ನೇ ತಾರೀಕು ಬರ್ತಾ ಇದ್ದೀನಿ. ಸುಮಾರು ಜನ ಹೇಳ್ತಿದ್ರು, ಸರ್ ನೀವು ಏನಾದರೂ ಬರಂಗಿದ್ರೆ ಹೇಳಿ, ನಾವು ನಿಯರ್ ಬೈ ಇದ್ದೀವಿ, ಸೊ ನಾವು ಕೂಡ ಆವತ್ತಿನ ದಿವಸ ಬರ್ತೀವಿ ಅಂತ ಸುಮಾರು ಜನ ಕಮೆಂಟ್ಸು ಕೂಡ ಹಾಕಿದ್ರು. ಸೊ ಹಾಗಾಗಿ ಅವ್ರಿಗೋಸ್ಕರ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಒಟ್ಟಿಗೆ ಟೋಟಲ್ಲು ಎಷ್ಟು ಅಮೌಂಟು ಕಲೆಕ್ಟ್ ಆಗಿದೆ ಅಂತ ನಾವು ಲೆಕ್ಕ ಹಾಕೋದಾದರೆ ಸ್ನೇಹಿತರೆ ನೋಡಿ, 1,11,590 ರೂಪಾಯಿ ಟೋಟಲ್ ಆಗಿ ಅಮೌಂಟು ಕಲೆಕ್ಟ್ ಆಗಿದೆ. ಇದರಲ್ಲಿ ನಂದು ಕೂಡ 1,500 ಸಹಾಯಧನವನ್ನು ಸೇರಿಕೊಂಡಿದೆ. ಇದ್ರ ಕಂಪ್ಲೀಟ್ ಡೀಟೇಲ್ಸು ಎಲ್ಲನೂ ಕೂಡ ನಾನು PDF ಮುಖಾಂತರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಗೂಗಲ್ ಪೇನಲ್ಲಿ ಎಷ್ಟು ಬಂದಿದೆ, ಅಕೌಂಟ್ ಮುಖಾಂತರ ಎಷ್ಟು ಬಂದಿದೆ ಅನ್ನೋದನ್ನು ನಾನು ಕಂಪ್ಲೀಟ್ ಡೀಟೇಲ್ಸು PDF ಮಾಡಿ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬೇಕಾದರೆ ನೀವು ಒಂದ್ಸತಿ ಚೆಕ್ ಮಾಡ್ಕೋಬೋದು. ಸೊ ನೀವೇನಾದರೂ ನಮ್ಮ ವಾಟ್ಸಪ್ ಗ್ರೂಪಲ್ಲಿದ್ದರೆ, ಸೊ ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಕೂಡ ಯಾವ್ಯಾವ ಡೇಟ್ಗೆ ಎಷ್ಟೆಷ್ಟು ಅಮೌಂಟು ಕಲೆಕ್ಟ್ ಆಗಿದೆ ಅನ್ನೋದು ಡೀಟೇಲ್ಸು ಕೂಡ ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀವಿ. ಸೊ ಬೇಕಾದ್ರೆ ವಾಟ್ಸಪ್ ಗ್ರೂಪಲ್ಲಿರೋರು ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು, ಓಕೆನಾ? ಸೊ ನೋಡಿ, ಇದೇ ತಿಂಗಳು 25ನೇ ತಾರೀಕು ಮಂಗಳವಾರ ಸೊ ಸರಸಂಬ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟು ಈ ಒಂದು ಸಹಾಯಧನವನ್ನು ಆ ಕುಟುಂಬಕ್ಕೆ ತಲುಪಿಸ್ತಾ ಇದ್ದೀವಿ. ಸೊ ಯಾರಾದರೂ ನಿಯರ್ ಬೈ ಇರೋರು ಇದ್ದರೆ ಬಂದು ನೀವು ಕೂಡ ಅಲ್ಲಿಗೆ ಬರ್ಬೋದು ಸರಸಂಬ ಗ್ರಾಮಕ್ಕೆ, ಓಕೆನಾ? ಕಂಪ್ಲೀಟಾಗಿ ಮತ್ತೆ ನಾವು ಆ ಕುಟುಂಬಕ್ಕೆ ಈ ಒಂದು ಸಹಾಯಧನವನ್ನು ತಲುಪಿಸೋ ಒಂದು ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.